ಹನುಮಂತಣ್ಣ, ಬಿಗ್ ಬಾಸ್ ಕಾರ್ಯಕ್ರಮದ ವೈಲ್ಡ್ ಕಾರ್ಡ್ ಒಳಗೆ ಎಂಟ್ರಿ ಆಗಿದ್ದಿ. ನಿನ್ನ ಎಫರ್ಟ್ ಚೆನ್ನಾಗೈತಿ, ಗೆದ್ದ ಬರಲೇಬೇಕು. ನಿನಗೆ ನಮ್ಮ ಹಾವೇರಿ ಭಾಗದ ಜನರ ಆಶೀರ್ವಾದ ಸದಾ ಇರ್ತದೆ. ನಾವು ಈಗ ನಮ್ಮ ಕಟ್ಮ ಸ್ಟ್ಯಾಂಡ್ ಇದು ಕೆ ಬಿ ಸ್ಟ್ಯಾಂಡ್ ಅಂತೇಳಿ, ಕೆ ಬಿ ಸರ್ಕಲ್, ಗುತ್ತಲ್ ರೋಡ್. ನಿನಗೆ ನಮ್ಮ ಹಾವೇರಿಯ ಜನತೆಯಿಂದ ನಾವು ಶುಭ ಕೋರ್ತೇವೆ. ಜೈ ಹನುಮಂತಣ್ಣ.
ಅಣ್ಣಾರ, ಬಿಗ್ ಬಾಸ್ ನೋಡ್ತೀರಿ?
ಹಾಂ, ನೋಡ್ತಾರೆ. ನಮ್ಮ ಹನುಮಂತ ನಾಲೆಜ್ ಇಲ್ಲ, ಆದ್ರೂ ಅವ್ರಿಗಿಂತ ಮುಂದೆ ಅದಾನ್ರಿ.
ಹ್ಮ್
ಈಗ ಟಿ ಆರ್ ಪಿ ಒಳಗೆ ಹನ್ನೆರಡನೇ ಸ್ಥಾನ ಪಡೆದಾನ.
ಹನುಮಂತಂದು ಮತ್ತೆ ಧನರಾಜ್ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಿ?
ಏ ಅವ್ರು ಒಳಗೊಳಗೆ ಗುದ್ದಾಟ ಅದಾವ್ರಿ. ಈಗೇನ ಹಂಗೆ ಮ್ಯಾಗಲ್ ಮಾತಿಗೆ ಫ್ರೆಂಡ್ಶಿಪ್ ಮಾಡ್ಯಾರ್ರಿ. ನಾಳೆ ಏನೈತೆ ಅನ್ನೋದು ಗೊತ್ತಾಗೋಲ್ಲ.
ಬಟ್ ಇವಾಗ ಚೆನ್ನಾಗೇನೆ ತೋರಿಸ್ತಿದಾರಲ್ಲ ಅವ್ರ ಫ್ರೆಂಡ್ಶಿಪ್.
ಇವತ್ತು ನಮ್ಮ ಕೈ ನಮ್ಗೆ ಗೊತ್ತಾಗಲ್ಲ.
ಹ್ಮ್
ಈಗ ಹುಟ್ಟಿದ ಅಣ್ಣ ತಮ್ಗಳು ಆಗೋದಿಲ್ಲ, ಮತ್ತು ಅವ್ರು ಯಾರು ಅಣ್ಣ ತಮ್ಗಳು ರೀ?
ಹ್ಮ್ ಹ್ಮ್ ಮತ್ ತ್ರಿವಿಕ್ರಮ್, ಮಂಜು ಮತ್ತೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇದ್ದಾರ, ಅದು ಅವ್ರ ಜೊತೆಗೆ ಹನುಮಂತನು ಇದ್ದಾನ.
ಹಾಂ, ಮತ್ತು ಏ ಅವರೆಲ್ಲ ದೂರ ಉಳಿದ್ರು ಬಿಡ್ರಿ. ಸ್ಟ್ರಾಂಗ್ ಕಂಡೀಷನ್ ಇದ್ರೆ
ಹನುಮಂತ ಗೆಲ್ತಾನ ಅನ್ನೋದು ಹೆಂಗ್ ಹೇಳ್ತೀರಿ ನೀವು?
ಹೌದ್ರಿ, ಅವ್ರು ಎಲ್ಲ ನಂಬಿಕೆ ಇಲ್ರಿ ಅವಾಗ, ಯಾರ ಮ್ಯಾಗೂ ನಂಬಿಕೆ ಇಲ್ಲ. ಅವನ ಸ್ವಭಾವ ಬಿಡೋದಲ್ಲ.
ಹ್ಮ್
ಈಗ ಅವಾಗೂ ಮಾವ ಅಂತಾನ, ಇವಾಗೂ ಮಾವ ಅಂತಾನ್ರಿ. ಎಲ್ಲರಿಗೂ ಮಾವ ಅಂತಂದು ಅವ ಒಟ್ಟು ಬಿಗ್ ಬಾಸ್ ಸಡೋದು ಬರ್ತಾನ, ಗೆಲ್ತಾನ, ನೂರಕ್ಕೆ ನೂರು ಗೆಲ್ತಾನ.
ಒಟ್ ಗೆಲ್ತಾನ್ರಿ ಬಿಗ್ ಬಾಸ್ ಆಗ್ತಾನ್ರಿ.
ತಲೆ ಇಲ್ಲ ಅಂದ್ರೆ ಭಾಳ ಕ್ರಿಮಿನಲ್ ಅದನ್ರಿ.
ಹ್ಮ್
ಅಮಾಯಕ ಆದ್ರೆ ಕ್ರಿಮಿನಲ್ ಅದನ್.
ಆ, ಏನ್ ಹೇಳ್ತೀರಿ ನೀವು? ಹಾವೇರಿಯವ್ರ, ಹನುಮಂತನು ಹಾವೇರಿಯವನ, ಅವನ ಬಗ್ಗೆ ನೀವ್ ಏನ್ ಹೇಳ್ತೀರಿ ಹೇಳ್ರಿ.
ಹಾಂ, ಹಾವೇರಿ ಅನ್ನೋದು ಇಲ್ಲ, ಚಲೋ ಬೆಳಿಬೇಕ್ರಿ, ಇನ್ನೂ ಬೆಳಿಬೇಕು ಹನುಮಂತ. ಹನುಮಂತ ನೀ ಗೆದ್ದು ಬಾರಪ್ಪ, ನಾವು ಹಾವೇರಿಯರು, ಇಲ್ಲೇ ಹನುಮನಹಳ್ಳಿಯವರು. ನಮ್ಮ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ಹಾವೇರಿ ಜನತೆ ಪರವಾಗಿ ನಿನಗೆ ಆಶೀರ್ವಾದ ಇರ್ತೈತಿ. ಹಾವೇರಿ ಜನತೆ, ಹಾವೇರಿ ಹೆಸರು ತೊಂಬ, ಗೆದ್ದು ಬಾ ಒಟ್ಟು.
ಫ್ರೆಂಡ್ಸ್, ನಾವು ಇವತ್ತು ಹಾವೇರಿಗೆ ಬಂದಿದ್ವಿ. ಸಾಕಷ್ಟು ಹನುಮಂತನ ಅಭಿಮಾನಿಗಳು ನಮ್ ಜೊತೆ ಮಾತಾಡಿದ್ರು. ಅವನು ಬಿಗ್ ಬಾಸ್ ಅಲ್ಲಿ ಗೆದ್ದು ಬರ್ಲಿ ಅಂತ ಹೇಳಿ ಆಶಿಸಿದ್ರು. ಆ, ನಾವು ಕೂಡ ಹಾವೇರಿ ಜನತೆಯ ಪರವಾಗಿ ಹನುಮಂತ ಬಿಗ್ ಬಾಸ್ ಅಲ್ಲಿ ಗೆದ್ದು ಬರ್ಲಿ ಅನ್ನೋದು ನನ್ನ ಆಶಯ ಕೂಡ ಆಗಿದೆ. ಹನುಮಂತ ಬಿಗ್ ಬಾಸ್ ಅಲ್ಲಿ ಗೆದ್ದು ಬರ್ಲಿ. ಆಲ್ the best ಹನುಮಂತಣ್ಣ.